ನಮ್ಮ ಶೆಡ್ ಥರನೇ ಉತ್ತರಕ್ಕೆ ಮಖ ಮಾಡ್ಕೋಬೇಕು, ಯಾಕಂದ್ರೆ ಉತ್ತರದಿಂದ ಮಳೆ ಬರಲ್ಲ. ಹೆಚ್ಚು ಕಮ್ಮಿ ಐನೂರ ಐವತ್ತು ಕೆ ಜಿ ಮೇಲಿದೆ. ಎಷ್ಟಾದರೂ ಕೈಗೆ ತಿಂಡಿ ಕೊಡಿ, ಒಣಮೇವು ಇಲ್ಲದೆ ಸಾಕಾಣಿಕೆ ಮಾಡೋಕ್ಕಾಗಲ್ಲ. ಒಣಮೇವು ಕೊಟ್ಟರೆ ಬರೀ ಕಾಳು ಹಾಕಿ ನೋಡಿ ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಮೆಲುಕು ಹಾಕೋದು ಕಮ್ಮಿ ಮಾಡುತ್ತೆ, ಆಮೇಲೆ ಬಂದ್ ಮಾಡುತ್ತೆ. ಸೊ ಇದು ಹಾಕಿದ್ರೇ ಅದು ಮೆಲುಕು ಹಾಕೋಕ್ಕೆ ಸಾಧ್ಯ. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತೂ ಎಲ್ಲ ಥರ ನಿಮಗೆ ಇದರ ಸಿಗುತ್ತೆ, ಪಲ್ಸಸ್ಸಿನ ಪೌಡರ್ ಸಿಗುತ್ತೆ. ಇದರಲ್ಲಂತೂ ಏನೂ ಬಿಡಲ್ಲ, ನಿಮ್ಗೆ ಕಡ್ಡಿ ಸಮೇತ ತಿನ್ಕೊಂಡ್ಬಿಡ್ತವೆ. ಹಸಿರು ಮೇವಿನ ಅವಶ್ಯಕತೆ ಗಂಡು ಮರಿಗಳಿಗೆ ಇಲ್ಲ. ಬಟ್ ಹಸಿರು ಮೇವಿನ ಸಮಸ್ಯೆ ಏನು, ninety five percent water content ಇದೆ. ಒಂಬೈನೂರ ಐವತ್ತು ಗ್ರಾಮ್ ನೀರಾಗಿ ಅದು ಯೂರಿನ್ ಮುಖಾಂತರ ಹೊರಟೋಗ್ಬಿಡುತ್ತೆ, ಐವತ್ತು ಗ್ರಾಮ್ ಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಬ್ರೀಡಿಂಗ್ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀನಿ ಅಂದರೆ ಬೇಲಿ ಮೆಂತೆ ನೀವು ಹಾಕ್ಕೊಂಡಿರಲೇಬೇಕು, ಕಂಪಲ್ಷನ್ ಅದು. ನೋಡಿ, ಆ್ಯಕ್ಚುಲಿ ಇದು ನಮ್ಮ ಟ್ರೆಡಿಷ್ನಲಿ ಏನು ಬನ್ವಿ ಕಟ್ಟೋದು ಅಂತ ಹೇಳ್ತೀವಿ, ಎಲ್ಲ ಹಿಂಗೆ ಶೇಖರಣೆ ಮಾಡಿಕೊಂಡು ನೀರು ಹೋಗೋ ಥರ ಮಾಡ್ಕೋತೀವಿ. ಬಟ್ ಸ್ವಲ್ಪ ಮಾಡರ್ನಾಗಿ ಮಾಡಿದ್ದೀವಿ. ಕೆಳಗಡೆ ಈ ಥರ ಕಲ್ಲುಗಳು ಇಟ್ಬಿಟ್ಟು ಅದ್ರ ಮೇಲೆ ಈ ಮರದ್ದು ಪೀಸ್ಗಳು ಹಾಕ್ಬಿಟ್ಟು ಎತ್ತರ ಮಾಡಿದ್ವಿ, ಅಟ್ಟ ಥರ ಮಾಡ್ಕೊಂಡಿದ್ವಿ. ಸೊ ನೀರು ಕೆಳಗಿಂದ ಹಾಗೆ ಹೋಗುತ್ತೆ. ಆ ಪೀಸ್ ಒಳಗಿಂದ ಏನೋ ಬೀಳಬಾರ್ದು ಅಂತ ಹುಲ್ಲಿಂದ ಒಂದು ಹೊದಿಕೆ ಹಾಕಿಸಿದ್ವಿ. ಆಮೇಲೆ ಇದು ಬಂದುಬಿಟ್ಟು ಒಂಬತ್ತು ಅಡಿ ಇದೆ, ಆಯಿತಾ. ಸೊ ಏನು ಮಾಡಿದ್ದು ಹೆಂಗೆ ಅಂದರೆ, ನಾವು ನೆಲದ ಮೇಲೆ ಹಾಕೋಣ ಅನ್ನೋ ಲೆಕ್ಕಾಚಾರದಲ್ಲಿ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ನಾವು ಈ ಸೈಡದ್ದು ಕಟ್ಟೋಕ್ಕೆ. ಬಟ್ ಟೈಮಿನ ಸಮಸ್ಯೆ ಆಗಿಬಿಟ್ಟು ನೆಲ ರೆಡಿ ಮಾಡೋಕ್ಕಾಗಿಲ್ಲ. ಈ ಇದರಲ್ಲಿ ಸಮಸ್ಯೆ ಏನಂದರೆ ಟ್ರ್ಯಾಕ್ಟರ್ ಒಳಗಡೆ ಹೋಗಲ್ಲ. ಸೊ ಏನು ಮಾಡುತ್ತೆ, ಈಗ ಒಂದು ಟ್ರ್ಯಾಕ್ಟರ್ ಬಂತು ಇಲ್ಲಿ ಹಾಕತ್ತೆ, ಇಲ್ಲಿಂದ ಎತ್ತಿ ಅಲ್ಲಿ ಜೋಡಿಸ್ಕೊಳಕ್ಕೆ ಒಂದು ಸಾವಿರ ರೂಪಾಯಿ ತೊಗೋತಾರೆ ಒಂದು ಟ್ರ್ಯಾಕ್ಟ್ರಲ್ಲಿ. ಸೊ ನಿಮಗೆ ಈ ಥರ ಮಾಡಿದ್ರೆ ಅದೊಂದು ಸಮಸ್ಯೆ ಇದೆ, ಸಾವಿರ ರೂಪಾಯಿ ಲಾಸ್ ಆಯಿತು, ಒಂದು ಟ್ರ್ಯಾಕ್ಟ್ರಿಗೆ ಎಕ್ಸ್ಟ್ರಾ ಕೊಡಬೇಕಾಗಿ ಬಂತು. ನೆಲ ಲೆವೆಲಲ್ಲಿ ಮಾಡ್ಕೊಂಡು ನೆಲ ರೆಡಿ ಮಾಡಿಕೊಂಡ್ರೆ ಇದೇ ಹುಲ್ಲು ಅದ್ರ ನೆಲದ ಮೇಲೆ ಇದ್ದರೆ ಡೈರೆಕ್ಟಾಗಿ ಟ್ರ್ಯಾಕ್ಟರ್ ಒಳಗಡೆ ಹೋಗುತ್ತೆ. ಅವಾಗ ಈ ನೈನ್ ಫೀಟ್ ಇದ್ದರೆ ಆರು ಫೀಟ್ ಇದ್ದರೆ ಟ್ರ್ಯಾಕ್ಟರ್ ಬರೋದು, ಸೀದಾ ಒಳಗಡೆ ಹೋಯಿತು, ಡಂಪ್ ಮಾಡ್ತು, ಹೋಯಿತು, ಮತ್ತು ಸೆಕೆಂಡ್ ಬರುತ್ತೆ, ಡಂಪ್ ಮಾಡುತ್ತೆ. ಸೊ ಹೆಚ್ಚು ಕಮ್ಮಿ ಪೂರ್ತಿ ಡಂಪ್ ಮಾಡೋ ಹೋಗೋದೆ, ನೀವು ಸ್ವಲ್ಪ ನೀವು ಸರಿ ಮಾಡಿಕೊಂಡ್ರೆ ಸಾಕು ಒಂದು. ಎರಡನೇದು ಏನು ಅಂದರೆ, ಈ ಹೈಟ್ಗಿಂತ ಮೇಲೆ ಬರಬೇಕು, ಈ ಹೈಟ್ ಏನಿದೆ ಅದಕ್ಕಿಂತ ಮೇಲೆ ಬರಬೇಕು, ಇಲ್ಲಿ ಇಲ್ಲಿ ಬರಬೇಕು. ಸೊ ಅವಾಗ ನೀವು ಏನಾದ್ರು ಪ್ಲಾಸ್ಟಿಕ್ ಕವರ್ ಹಾಕಿ ಕಟ್ಟಿದ್ರೆ ಹಿಂಗೆ, ಸೊ ಈ ಇದು ಈ ಮೆಟಲ್ ಪೀಸಸ್ಸಿಂದ ನಿಮಗೆ ಪ್ಲಾಸ್ಟಿಕ್ ಕವರ್ ಡ್ಯಾಮೇಜ್ ಏನೂ ಆಗಲ್ಲ. ಸೊ ಹೆಂಗೆ ನಿಮಗೆ ಈ ಖಾಲಿ ಆಗ್ತಾ ಹೋಗುತ್ತೆ, ಪ್ಲಾಸ್ಟಿಕ್ ಕವರ್ ಹಿಂದೆ ತೊಗೊತಾ ಹೋಗಬೇಕು, ಇಲ್ಲಾಂದರೆ ಗಾಳಿಯಿಂದ ಪ್ಲಾಸ್ಟಿಕ್ ಕವರ್ ಹಿಂಗೆ ಹಾರ್ತಾ ಇರುತ್ತೆ. ಸೊ ಇದು ಒಂದಿಷ್ಟು ನೋಡಿಕೊಂಡ್ರೆ ಸಾಕು. ಆಮೇಲೆ ಈ ರಸ್ತೆ ಹೀಗಿದೆ ಅನ್ನೋ ಕಾರಣ, ಒಂದೇ ಒಂದು ಕಾರಣಕ್ಕೆ ನಾವು ಈ ಕಡೆ ಮುಖ ಮಾಡಿದ್ವಿ. ಆ್ಯಕ್ಚುಲಿ ಇದು ನಮ್ಮ ಶೆಡ್ ಥರನೇ ಉತ್ತರಕ್ಕೆ ಮುಖ ಮಾಡ್ಕೋಬೇಕು, ಯಾಕಂದರೆ ಉತ್ತರದಿಂದ ಮಳೆ ಬರಲ್ಲ, ಬೇರೆದೆಲ್ಲ ಕವರ್ ಮಾಡಬೇಕು. ಬಟ್ ಇದು ಈಸ್ಟಲ್ಲಿದೆ, ನಮ್ಮ ಜಸ್ಟ್ ಇದು ರೋಡಿಗೆ ಸರಿ ಹೋಗಲಿ ಅನ್ನೋ ಅನ್ನೋದು ಒಂದು ಲೆಕ್ಕಾಚಾರದಲ್ಲಿ ಮಾಡಿದ್ವಿ. ಈಗ ಒಳಗಡೆ ನಮ್ಮ ಹತ್ರ ಮೇವಿರೋದು ಕಡಲೆ ಹೊಟ್ಟಿದೆ, ಆಮೇಲೆ ಸೋಯಾ ಇದೆ, ಆಮೇಲೆ ಉದ್ದು ಇದೆ. ಕಡಲೆ, ಸೋಯಾ, ಉದ್ದು ಮಿಕ್ಸ್ದು ಇದೆ, ಹಳೆ ಹೊಟ್ಟದು, ಅದನ್ನು ಎಲ್ಲ ಶೇಖರಣೆ ಮಾಡಿ ಬ್ಯಾಗ್ಸಲ್ಲಿ ತುಂಬಿಟ್ಟಿದ್ದೀವಿ. ಅದು ಬಿಟ್ಟರೆ ಹೊಸ ಹೊಟ್ಟು ದೊಡ್ಡ ಬ್ಯಾಗ್ಸಲ್ಲಿ ಇದೆ, ಬರೀ ಕಡಲೆ ಹೊಟ್ಟಿದೆ. ಬನ್ನಿ ತೋರಿಸ್ತೀವಿ.
ನೋಡಿ, ಇದು ಹಳೇದು, ಲಾಸ್ಟ್ ಬ್ಯಾಚಿಗೆ ಲಾಸ್ಟ್ ಟೈಮ್ ತೊಗೊಂಡಿದ್ದು, ಇನ್ನೂ ಉಳಿದಿದೆ ಒಂದಿಷ್ಟು ಬ್ಯಾಗ್ಸಲ್ಲಿ ತುಂಬಿಟ್ಟಿದ್ದೀವಿ. ಇದರಲ್ಲಿ ನಿಮಗೆ ಉದ್ದು, ಸೋಯಾ ಮತ್ತು ಕಡಲೆ ಮೂರು ಮಿಕ್ಸ್ ಇದೆ. ಈಗ ಹೊಸ ತೊಗೊಂಡಿರೋದು ಇದಿದೆ. ಈ ಪೂರ್ತಿ ಹೊಟ್ಟು ಈ ಬ್ಯಾಚಿಗೆ ಖಾಲಿ ಆಗಿಬಿಡುತ್ತೆ. ಸೊ ಈ ಬ್ಯಾಚಿಗೆ ಎಷ್ಟು ಬೇಕು ಕ್ಯಾಲ್ಕುಲೇಟ್ ಮಾಡಿಕೊಂಡು ತಂದು ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಿ ಟ್ರ್ಯಾಕ್ಟರ್ ಮುಖಾಂತರ ತಂದು ಹಾಕ್ಕೋಬೇಕು, ಬಟ್ ಈ ಸಲ ಜೂನ್ ಜುಲೈದಲ್ಲಿ ಮಳೆ ಆಗಿಲ್ಲ, ಹಾಗಾಗಿ ಎಲ್ಲೂ ಹೊಟ್ಟು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಈ ಥರ ಕಮರ್ಷಿಯಲ್ಲೇ ತೊಗೊಂಡು ಇಟ್ಕೊಳ್ಳುವಂಥದ್ದು ಏನು ಏನು ಮಾಡೋಕ್ಕಾಗಲ್ಲ, ಹಿಂಗೆ ಮಾಡ್ಕೊಳ್ಳೇಬೇಕಾಗಿದೆ ಈಗ. ಸೊ ಈಗ ನೆಕ್ಸ್ಟ್ ಬ್ಯಾಚ್ ಅಷ್ಟರಲ್ಲೇ ಅಥವಾ ಮಾರ್ಚ್ ಅಷ್ಟರಲ್ಲೇ ಹೊಸ ಹೊಟ್ಟು ಸಿಗುತ್ತೆ ಮತ್ತೆ. ಸೊ ಅವಾಗ ಪೂರ್ತಿ ಒಂದು ಸಲ ತುಂಬ್ಕೊಂಬಿಟ್ಟು ಅಂದರೆ ಒಂದು ವರ್ಷ ಆರಾಮಾಗಿ ಏನು ಸಮಸ್ಯೆ ಇಲ್ಲ. ಸೊ ಆ ಥರ ಮಾಡ್ಕೋತೀವಿ.
ಎಷ್ಟು ಚೀಲಗಳಿದೆ ಸರ್ ಇವಾಗ?
ಇಲ್ಲಿ ಇಲ್ಲಿ ಒಂದು ಎಂಟು ಚೀಲ ಹೆಚ್ಚು ಕಮ್ಮಿ ಐನೂರ ಐವತ್ತು ಕೆ ಜಿ ಮೇಲಿದೆ, ಕೆ ಜಿ ಲೆಕ್ಕಾಚಾರ ಹೇಳೋದಲ್ಲಿ ಹೇಳಿದ್ರೆ. ಯಾಕಂದರೆ ನಮ್ಮ ಲೆಕ್ಕಾಚಾರ ಪ್ರಕಾರ ಒಂದು ಐನೂರು ಒಳಗಡೆ ಇದು ಕ್ಲೋಸ್ ಆಗಿಬಿಡುತ್ತೆ ಈ ಇರೋ ಬ್ಯಾಚ್.
ಎಲ್ಲಿ ತರೋದು ನೀವು?
ಇದು ಇಲ್ಲೇ ಫೀಡ್ ಅಂಗಡಿಯಿಂದ ತರ್ತೀವಿ, ಅವೈಲೇಬಲ್, ಹಾಂ ಅವೈಲೇಬಲ್ ಇರುತ್ತೆ. ಇದು ನಾವು ಸೇರಿಸಿಟ್ಟಿರೋದು ಇದು ರೈತರ ಹತ್ರ ಇಲ್ಲೇ ತೊಗೊಂಡಿದ್ದು, ಇಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ. ಸೊ ಅವ್ರದ್ದು ಒಂದು ಚಿಕ್ಕ ಪ್ಲಾಟ್, ಒಂದು ಒಂದೂವರೆ ಎಕರೆ ಏನೋ. ಸೊ ಮೂರು ಟ್ರ್ಯಾಕ್ಟರ್ ಲಾಸ್ಟ್ ಟೈಮ್ ತಂದಿದ್ವಿ ನಾವು. ಆಯ್ತು, ಈಗ ಲಾಸ್ಟ್ ಡಿಸೆಂಬರ್ ಟೈಮಲ್ಲೇ ನಾವು ತಂದಿದ್ದು. ಒಣ ಮೇವು ಇಲ್ಲದೆ ಸಾಕಾಣಿಕೆನೇ ಮಾಡೋಕ್ಕಾಗಲ್ಲ. ನೀವು ಎರಡು ಕೆ ಜಿನಾದರೂ ಕೈ ತಿಂಡಿ ಕೊಡಿ, ಎಷ್ಟಾದರೂ ಕೈ ತಿಂಡಿ ಕೊಡಿ, ಒಣ ಮೇವು ಇಲ್ಲದೆ ಸಾಕಾಣಿಕೆ ಮಾಡೋಕ್ಕಾಗಲ್ಲ. ಒಣ ಮೇವು ಕೊಟ್ಟರೇ ಈ ರೂಮನ್ ಅಂತ ಏನು ಹೇಳ್ತೀವಿ, ಆ ರೂಮೊಂದು ಮೂಮೆಂಟ್ ಮಾಡುತ್ತೆ. ಈ ನಮ್ಮದು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದರದ್ದು ಮಿಕ್ಸರ್ ಇರುತ್ತೆ ನೋಡಿ, ಕಾಂಕ್ರೀಟ್ ಮಿಕ್ಸರ್ ಇರುತ್ತೆ ನೋಡಿ, ಅದು ರೌಂಡ್ ತಿರುಗ್ತಾ ಇರುತ್ತೆ. ಈ ಅವ್ರದ್ದು ರೂಮನ್ನು ಹಿಂಗೆ ತಿರುಗ್ತಾ ಇರುತ್ತೆ. ಸೊ ಏನೇನು ತಿನ್ನುತ್ತೆ ಅದೆಲ್ಲ ಮಿಕ್ಸಿಂಗ್ ಮಾಡೋ ಕೆಲಸ ಮಾಡುತ್ತೆ. ಸೊ ಈ ಮೂಮೆಂಟ್ ಮಾಡೋಕ್ಕೆ ಆ ಇದಕ್ಕೆ ಏನು ಅದು ರನ್ನಿಂಗಲ್ಲಿ ಇಡೋಕ್ಕೆ ಈ ಡ್ರೈ ಫಾಡರ್ ಬೇಕೇ ಬೇಕು. ಜೊತೆಯಲ್ಲಿ ಬರೀ ಕಾಳು ಹಾಕಿ ನೋಡಿ ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಮೆಲುಕು ಹಾಕೋದು ಕಮ್ಮಿ ಮಾಡುತ್ತೆ, ಆಮೇಲೆ ಬಂದ್ ಮಾಡುತ್ತೆ. ಸೊ ಇದು ಹಾಕಿದ್ರೇ ಅದು ಮೆಲುಕು ಹಾಕೋಕ್ಕೆ ಸಾಧ್ಯ. ಸೊ ಮೆಲುಕು ಹಾಕೋಕ್ಕೆ ಮತ್ತು ಅದರದ್ದು ಡೈಜೆಸ್ಟಿವ್ ಸಿಸ್ಟಮ್ ಹೆಲ್ದಿಯಾಗಿ ರನ್ನಿಂಗ್ ಆಗಿ ಇರಬೇಕು ಅಂದರೆ ಡ್ರೈ ಫಾಡರ್ ಬೇಕೇ ಬೇಕು. ಇದು ಅದರದ್ದು ಮೂಲಭೂತ ಆಹಾರ ಅಂತ ಹೇಳ್ಬೋದು. ನಾವು ಹಸಿರು ಮೇವು ಹಾಕೋದು ಮತ್ತು ನಮ್ಮ ಕಾಳುಗಳು ಹಾಕೋದೆಲ್ಲ ನಮ್ಮದು ವೇಟ್ ಗೇನಿಗೆ ನಾವು, ಅಥವಾ ಹಸಿರು ಮೇವು ಹಾಕೋದು ಹೆಣ್ಮರಿಗಳಿಗೆ ಹಾಲಿಗೋಸ್ಕರ ನಾವು ಅದನ್ನು ಹಾಕ್ತೀವಿ. ಇದು ಕಂಪಲ್ಸರಿ, ಮ್ಯಾಂಡೇಟ್ರಿ, ಬೇಕೇ ಬೇಕು.
ಓಕೆ, ಯಾವುದು ಸರ್ ಇದು? ರಾಗಿನ, ಜೋಳದ, ಭತ್ತದ?
ಇಲ್ಲ, ಇದು ಪಲ್ಸಸ್, ಪಲ್ಸಸ್ದು ಪ ನೋಡಿ, ದ್ವಿದಳ ಧಾನ್ಯದು ಪ್ಲ್ಯಾಂಟಿನ ಕಟಿಂಗ್, ಪ್ಲ್ಯಾಂಟ್ದು ಏನು ಕಟಿಂಗ್ ಬರುತ್ತೆ. ಆಮೇಲೆ ದ್ವಿದಳ ಧಾನ್ಯ ಅಂದರೆ ಇದರಲ್ಲಿ ಬರುತ್ತೆ, ಏನು ಕಾಳು ಬರುತ್ತೆ. ಸೊ ಕಾಳದಿನ ಸಿಪ್ಪೆ ಅದು ಮಿಕ್ಸ್ಚರ್ಗೆ ಹೊಟ್ಟು ಅಂತ ಹೇಳೋದು. ಸೊ ನೀವು ಕಡಲೆದು ಹಾಕ್ಬೋದು, ತೊಗರಿದು ಹಾಕ್ಬೋದು, ಶೇಂಗಾ ಹಾಕ್ಬೋದು, ಹುರುಳಿ ಹಾಕ್ಬೋದು, ಇದೇ ಸೋಯಾ ಹಾಕ್ಬೋದು, ಉದ್ದಿದೆ.
ತೋರಿಸಿ ಸರ್. ರಾಗಿನೂ ಹಾಕ್ಬೋದು.
ರಾಗಿ ಮತ್ತು ಭತ್ತ ಅದನ್ನು ನೀವು ಹಾಕ್ತೀನಿ ಅಂದರೆ ಅದರಿಂದ ನೀವು ಒಂದಿಷ್ಟು ನ್ಯೂಟ್ರಿಷನ್ ಬರುತ್ತೆ ಅಂತ ಅಂದ್ಕೊಂಡ್ರೆ ಹಾಕ್ಬೋದು. ಹಾಕಿದರೆ ಅಂತ ತಿನ್ನಲ್ಲ ಅಂತಿಲ್ಲ, ಒಳ್ಳೆಯದು. ಹಾಕದೇ ಇರೋಕ್ಕಿಂತ ಹಾಕೋದು ಒಳ್ಳೆಯದು. ಬಟ್ ಅದರಿಂದ ಒಂದಿಷ್ಟು ನ್ಯೂಟ್ರಿಷನ್ ಬರುತ್ತೆ ಅಂದರೆ ಅದು ಬರಲ್ಲ. ಯಾಕಂದರೆ ಅದರಲ್ಲಿ ಲೀಸ್ಟ್ ನ್ಯೂಟ್ರಿಷನ್ ಇರುವಂಥದ್ದು ಇದು ಐಟಮ್ ಅದು. ಸೊ ಸೀರಿಯಲಿನ ಡ್ರೈ ಫಾಡರ್ ಏನಿದೆ ಅಷ್ಟು ಉಪಯೋಗ ಇಲ್ಲ ಈ ಪಲ್ಸಸ್ಸಿನ ಫಾಡರ್ಗೆ ಕಂಪೇರ್ ಮಾಡಿದರೆ. ಸೊ ಆದಷ್ಟು ನೀವು ಪಲ್ಸಸ್ಸಿನ ಫಾಡರ್ ಕೊಡ್ಬೋದು. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತೂ ಎಲ್ಲ ಥರ ನಿಮಗೆ ಇದರ ಸಿಗುತ್ತೆ, ಪಲ್ಸಸ್ಸಿನ ಫಾಡರ್ ಸಿಗುತ್ತೆ. ಇದು ನೋಡಿ, ಇದು ಹೊಸದು. ಇದರಲ್ಲಂತೂ ಏನೂ ಬಿಡಲ್ಲ, ನಿಮ್ಗೆ ಕಡ್ಡಿ ಸಮೇತ ತಿನ್ಕೊಂಡ್ಬಿಡ್ತವೆ.
ಹ್ಞೂ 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 ಹೌದು.
ವೇಸ್ಟೇಜ್ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಇದರಲ್ಲಿ. ಸೊ ಆ ಥರ ಇರುತ್ತೆ. ಸೌತ್ ಕಡೆಯವರು ನಮ್ಮ ಕಡೆ ಪಲ್ಸಸ್ ಬೆಳೆಯಲ್ವಲ್ಲ ಸೌತಲ್ಲಿ, ಸೌತ್ ಕರ್ನಾಟಕದಲ್ಲಿ. ಸೊ ಅಂಥವರು ಹುರುಳಿ, ನಾವು ಹಾಸನ ಜಿಲ್ಲೆಯಲ್ಲಿ ನಾವೇ ಹುರುಳಿ ಬೆಳೆಸ್ಕೊಂಡು ಶೇಖರಣೆ ಮಾಡಿಕೊಂಡು ಕಾಳು ಸಮೇತ ಹಾಕ್ಬಿಡ್ತೀವಿ. ಸೊ ನಮ್ಗೆ ಕೈ ತಿಂಡಿದಲ್ಲಿ ಕಾಳು ಹಾಕುವಾಗ ಸ್ವಲ್ಪ ಕಮ್ಮಿ ಮಾಡ್ಕೋತೀವಿ ಬ್ಯಾಲೆನ್ಸ್ ಔಟ್ ಮಾಡೋಕ್ಕೆ. ಸೊ ಆ ಥರ ಮಾಡ್ಕೋಬೋದು.
ಎಷ್ಟು ತಿಂಗಳ ಗಂಟೆ ಇಡ್ತೀರಾ ಇದು ಒಣಮೇವು?
ಏನು ಇದು ಹೆಂಗೆ ಬೇಕಾದ್ರೂ ಇಡ್ಬೋದು. ಬಟ್ ಒಂದು ಸಮಸ್ಯೆ ಏನಂದರೆ, ನೀವು ಒಂದು ಎಂಟು ಹತ್ತು ತಿಂಗಳಲ್ಲಿ ನೀವು ಪರ್ಚೇಸ್ ಮಾಡಿದ್ದು ಖಾಲಿ ಮಾಡಿದ್ರೆ ಬೆಟ್ರು. ತುಂಬ ಟೈಮ್ ನೀವು ಇಟ್ ಇಡಕ್ಕೆ ಹೋದರೆ ಬರ್ತಾ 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 ಪೌಡ್ರ್ ಜಾಸ್ತಿ ಬರುತ್ತೆ. ಸೊ ನಿಮಗೆ ವೇಸ್ಟೇಜ್ ಜಾಸ್ತಿ ಆಗುತ್ತೆ. ಈಗ ನೀನು ಒಂದು ಬ್ಯಾಗ್ ಇದನ್ನು ನಾನು ಬಿಚ್ಚಿದ್ರೆ ಹೆಚ್ಚು ಕಮ್ಮಿ ಒಂದು ಟ್ವೆಂಟಿ ಪರ್ಸೆಂಟ್ ಇದರಲ್ಲೇ ಪೌಡ್ರ್ ಬಂದ್ಬಿಡುತ್ತೆ. ಇದು ಯಾಕಂದರೆ ಇದು ಇದು ಅದು ಡಸ್ಟ್ ಜಾಸ್ತಿ ಇರುತ್ತೆ, ಸ್ನೀಸಿಂಗ್ ಜಾಸ್ತಿ ಆಗುತ್ತೆ, ಇದಾಗುತ್ತೆ, ಕೆಮ್ಮು ಬರುತ್ತೆ, ಸ್ನೀಸಿಂಗ್ ಸ್ನೀಸಿಂಗ್ ಜಾಸ್ತಿ ಆಗುತ್ತೆ ಮೇನ್ಲಿ.
ಪೌಡ್ರ್ ಹಾಕಲ್ಲ ನೀವು ಅದನ್ನು?
ಸೊ ಹಾಗಾಗಿ ಜಾಸ್ತಿ ಹಾಕೊಳಕ್ಕೆ ಹೋಗಲ್ಲ. ಸೊ ಫೈನ್ ಡಸ್ಟ್ ಬರುತ್ತಲ್ಲ, ಇದು ಮಾಡ್ತೀವಿ. ನಾವು ತರುವಾಗ ನಾವು ಹೊಸ ತಗೊಂಡಿದ್ದಲ್ಲ, ನಾವು ರೈತರ ಶೇಖರಣೆ ಮಾಡಿ ಇಟ್ಟಿದ್ದಲ್ಲಿ ಅವ್ರ ಕಡೆಯಿಂದ ತಗೊಂಡಿದ್ದು. ಸೊ ಅವರು ಒಂದು ವರ್ಷ ಶೇಖರಣೆ ಮಾಡಿದ್ದು, ನಾವು ತಂದು ಹೆಚ್ಚು ಕಮ್ಮಿ ಎಂಟು ಹತ್ತು ತಿಂಗಳ ಮೇಲಾಗಿದೆ ಈಗ. ಹಾಂ ಹಾಂ ಇಲ್ಲ, ಒಂದು ವರ್ಷನೇ ಆಯಿತು, ಡಿಸೆಂಬರ್ ಅಂದರೆ ಒಂದು ವರ್ಷನೇ ಆಯಿತು. ಸೊ ಎರಡು ವರ್ಷ ಹಳೆಯದು. ಸೊ ಎಷ್ಟು ಹಳೇದಾಗ್ತಾ ಹೋಗುತ್ತೆ ನಿಮಗೆ ಅದರ ಪೌಡ್ರ್ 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 ಫಾರ್ಮಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನು ಬೆಸ್ಟ್ ಏನಂದರೆ, ಇನ್ನೊಂದು ಏನು ಬರುತ್ತೆ ಅಂದರೆ, ಈಗ ನೋಡಿ ಹೊಲದಲ್ಲಿ ರೆಡಿ ಇದೆ ಅಂತ ಅಂದ್ಕೊಳ್ಳಿ, ಅಲ್ಲಿಂದ ತೊಗೊಂಡು ಬಂದ್ಬಿಟ್ಟ ಅಂದರೆ ನಿಮಗೆ ಕಾಸ್ಟ್ ಕಮ್ಮಿ. ನೀವು ರೈತ ಅದನ್ನು ತೊಗೊಂಡು ಹೋಗಿ ಶೇಖರಣೆ ಮಾಡಿದಾನ ಅಂದ್ಕೊಳ್ಳಿ, ಅವನಿಗೊಂದು ಕಾಸ್ಟ್ ಬಿತ್ತಲ್ಲ ಶೇಖರಣೆ ಮಾಡೋ ಅಂಥದ್ದು. ಮತ್ತು ಅಲ್ಲಿಂದ ತೊಗೊಂಡು ನೀವು ಬಂದು ನೀವು ಶೇಖರಣೆ ಮಾಡಿದ್ರೆ ನಿಮ್ಗೆ ರೇಟ್ ಜಾಸ್ತಿ ಆಗಿಬಿಡುತ್ತೆ. ಅವ್ನು ತನ್ನ ಶೇಖರಣೆ ಮಾಡಿದ್ದು ಕಾಸ್ಟ್ ನಿಮ್ಮ ಮೇಲೆ ಹಾಕ್ತಾನೆ. ಸೊ ಹಾಗಾಗ್ಬಿಟ್ಟು ರೆಡಿ ಈಗ ಫೆಬ್ ಜನವರಿ ಫೆಬ್ರವರಿಯಲ್ಲಿ ಕಡಲೆ ಗಿಡಲೆ ಎಲ್ಲ ಕಟಾವು ಬರುತ್ತೆ. ಸೊ ಕಟಾವು ಬಂತು ಮಾರ್ಚ್ ಅಷ್ಟರಲ್ಲಿ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ. ಸೊ ಒಣಗೋಗಿದ್ದು ಇಮಿಡಿಯೇಟ್ಲಿ ನೀವು ತಂದುಬಿಟ್ಟು ಹಾಕ್ಕೊಂಬಿಟ್ಟ ಅಂದರೆ ಆರಾಮಾಗಿ ಒಂದು ಒಂದೂವರೆ ವರ್ಷ ನೀವು ಸ್ಟೋರ್ ಮಾಡ್ಕೋಬೋದು.
ಓಕೆ ಸರ್, ಈಗ ಸೈಲೇಜ್ ಕೊಡ್ತಾರೆ ಎಲ್ಲರೂ, ಸೈಲೇಜ್ ಅನ್ನೋದು ಟ್ರೆಂಡ್ ಆಗಿಬಿಟ್ಟಿದೆ.
ಹ್ಞೂ
ಸೈಲೇಜ್ ನೀವು ನಿಮ್ಮ ಶೆಡಲ್ಲಿರೋ ಕುರಿಗಳು ಕೊಡ್ತಾ ಇಲ್ವಾ?
ಇಲ್ಲ, ಸಿ ಗಂಡು ಮರಿಗೆ ಸೈಲೇಜ್ ಕೊಡುವಂಥದ್ದು, ಸೈಲೇಜ್ ಆಗಲಿ ಅಥವಾ ಹಸಿರು ಮೇವಾಗಲಿ ಕೊಡುವಂಥದ್ದು ನೋಡಿ, ನಮ್ಮ ಹತ್ರ ಸೂಪರ್ ನೇಪಿಯರ್ ಇದೆ, ಒಂದಿಷ್ಟು ಕಡ್ಡಿಗಳು ಮಿಕ್ಕಿದ್ದಾವೆ, ಆದರೂ ನಾವು ಕೊಡ್ತಾ ಇಲ್ಲ. ಇದುವರೆಗೂ ಒಂದು ಎಲೆನೂವೇ ಈ ನಾವು ಎಷ್ಟು ಮರಿ ಸಾಕಿದ್ವಿ ಒಂದು ಮರಿಗೂ ಕೊಟ್ಟಿಲ್ಲ, ಆಯಿತಾ. ಏನಕ್ಕೆ ಅಂದರೆ ಹಸಿರು ಮೇವಿನ ಅವಶ್ಯಕತೆ ಗಂಡು ಮರಿಗಳಿಗೆ ಇಲ್ಲ.
ಇಲ್ಲ.
ಮೇನಾಗಿ ಹೆಣ್ಣು ಮರಿ ಇದೆಯಾ, ಸೈಲೇಜು ಬೇಕು, ಹೈಡ್ರೋಪನಿಕ್ಸು ಬೇಕು, ನೀವು ಹೇಳ್ತಾ ಇರೋ ಹಂಗೆ ಸೂಪರ್ ನೇಪಿಯರ್ ಆಗಲಿ ಬೇರೆದೆಲ್ಲ ಬೇಕೇ ಬೇಕು. ಹಾಗೂ ನೀವು ಹಸಿರು ಮೇವು ಕೊಡ್ ಕೊಡಲೇಬೇಕು ಅಂತಿದ್ರೆ ಒಂದು ಆಪ್ಷನ್ ಇದೆ, ಈ ಕುದುರೆ ಮೆಂತ್ಯ ಅದನ್ನು ಬೆಳೆಸಿ ಬೆಳೆಸಿಬಿಟ್ಟು ಕಟ್ ಮಾಡಿಬಿಟ್ಟು ಒಣಗಿಸಿ, ಅದು ಡ್ರೈನೂ ಇರಬಾರ್ದು, ಅದು ಇದು ಆಗಬಾರ್ದು, ಏನು ಗ್ರೀನ್ ಫಾಡ್ರು ಇರಬಾರ್ದು, ಹೇ ಅಂತ ಏನು ಹೇಳ್ತೀವಿ, ಎಚ್ ಎ ವೈ ಹೇ ಅಂತ ಕರೀತಾರೆ ನೋಡಿ, ಆ ರೂಪಕ್ಕೆ ಬಂದ ನಂತರ ಅದನ್ನು ಕೊಟ್ಟರೆ ನಿಮ್ಮದು ಕೈ ತಿಂಡಿಯ ಕಾಸ್ಟ್ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಅದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದು ಒಂದು ಮಾಡ್ಬೋದು. ಇನ್ಫ್ಯಾಕ್ಟ್ ಗೌರಿಬಿದನೂರಲ್ಲಿ ಒಂದಿಷ್ಟು ಜನ ಮಾಡ್ತವ್ರೆ, ಕೊಡ್ತವ್ರೆ. ನಾವು ಕೂಡ ಒಂದು ವಿಡಿಯೋ ಹಾಕಿದ್ವಿ ಒಬ್ರದ್ದು, ಅವರು ಕೊಡ್ತವ್ರೆ, ಚೆನ್ನಾಗಿ ಬರ್ತಾ ಇದೆ ರಿಸಲ್ಟ್.
ಸೊ ಅದು ಒಂದು ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನು ಇದರಲ್ಲೇ ಬೇರೆ ಆಪ್ಷನ್ಸೇ ಇಲ್ಲ,
ಟಗರುಗಳಿಗೆ ಹಸಿರು ಮೇವು ಕೊಡಬಾರ್ದು ಅಂತ ನೀವು
ಅವಶ್ಯಕತೆ ಇಲ್ಲ. ಕೊಡಬಾರ್ದು ಅಂತ ಆ ಥರದ್ದಿಲ್ಲ, ಅವಶ್ಯಕತೆ ಇಲ್ಲ. ನೋಡಿ, ಮುಖ್ಯವಾಗಿ ಹಸಿರು ಮೇವಿಂದ ಈಗ ಇದರಿಂದ ಆ ಡೈಜೆಸ್ಟಿವ್ ಸಿಸ್ಟಮ್ ರನ್ ಆಗುತ್ತೆ. ನೀವು ಕೈ ತಿಂಡಿ ಕೊಟ್ಟಿದ್ದು ನಿಮಗೆ ತೂಕ ಬರುತ್ತೆ. ಹಸಿರು ಮೇವಿಂದ ಏನು ಬರುತ್ತೆ, ಏನು ಸಿಗುತ್ತೆ? ಮಿನರಲ್ಸು ಮತ್ತು ವಿಟಮಿನ್ಸ್, ಆ ಎರಡು ಪರ್ಪಸ್ಗೆ ಹಸಿರು ಮೇವು ಬಳಸಬೇಕಾಗಿ ಬಂದಿದೆ, ಆಯಿತಾ. ಬಟ್ ಹಸಿರು ಮೇವಿನ ಸಮಸ್ಯೆ ಏನು, ಈಗ ಸೂಪರ್ ನೇಪಿಯರ್ದೇ ಮಾತಾಡಿದ್ರೆ ninety five percent water content ಇದೆ, ಆಯಿತಾ. ಈಗ ನಾನು ಒಂದು ಕೆ ಜಿ ಕೊಟ್ಟರೆ ಒಂಬೈನೂರ ಐವತ್ತು ಗ್ರಾಮ್ ನೀರಾಗಿ ಅದು ಯೂರಿನ್ ಮುಖಾಂತರ ಹೊರಟೋಗ್ಬಿಡುತ್ತೆ, ಐವತ್ತು ಗ್ರಾಮ್ ಕೊಟ್ಟಂಗಾಗತ್ತೆ. ಸೊ ಆ ಐವತ್ತು ಗ್ರಾಮದಲ್ಲಿ ಎಷ್ಟು ಮಿನರಲ್ ಎಷ್ಟು ವಿಟಮಿನ್ಸ್ ಸಿಗ್ಬೋದು. ಆಮೇಲೆ ನಮ್ಮ ನೆಲದ ಮೇಲೂ ಡಿಪೆಂಡ್ ಆಗಿರುತ್ತೆ, ನಮ್ಮ ನೆಲ ಎಷ್ಟು ರಿಚ್ ಐತಿ ಅದರ ತಕ್ಕಂತೆ ಕ್ವಾಲಿಟಿ ಮತ್ತು quantity of minerals and vitamins ಗೊತ್ತ ಇರುತ್ತೆ ಅದರೊಳಗೆ. ಸೊ ಆ ಚಿಕ್ಕ ಒಂದು ಪ್ರಮಾಣಕ್ಕೆ ಇಷ್ಟೆಲ್ಲ ಯಾಕೆ ಸರ್ಕಸ್ ಮಾಡಬೇಕು? ಹೆಂಗೂ ನಾವು ಮಿನರಲ್ ಮಿಕ್ಸ್ಚರ್ ಕೊಡ್ತೀವಿ, ಅದರಲ್ಲಿ ವಿಟಮಿನ್ಸು ಇದೆ, ಮಿನರಲ್ಸು ಇದೆ, ಒಂದೆರಡು ಗ್ರಾಮ್ ಎಕ್ಸ್ಟ್ರಾ ಕೊಡೋಣ ಬಿಡಿ. ಸೊ ಅದಕ್ಕೆ ಒಂದು ಎಕ್ಸ್ಟ್ರಾ ಪ್ರಾಜೆಕ್ಟ್ ಥರ ಮಾಡಿಕೊಂಡು ಅದ್ರ ಮೇಲೆ ತಲೆಕೆಡಿಸ್ಕೊಳ್ಳೋಕ್ಕಿಂತ ಬೇರೆದು ಎಷ್ಟೋ ಕೆಲಸಗಳು ಬೇರೆದು ಇರ್ತವೆ ಇದಕ್ಕೆ ಸಂಬಂಧಪಟ್ಟಿದ್ದೆ, ಅದನ್ನ ಮೇಲೆ ತಲೆ ಕೆಡಿಸ್ಕೊಂಡ್ರೆ ಉತ್ತಮ. ಫಿಮೇಲ್ ಇದೆ ಅಂದರೆ ನಿಮ್ಮ ಸೂಪರ್ ನೇಪಿಯರು ಬೇಕು, ನಿಮಗೆ ಅದು ಇದು ಬೇಕು, ಏನೋ ಕುದುರೆ ಮೆಂತ್ಯ ಬೇಲಿ ಮೆಂತ್ಯನೂ ಬೇಕು, ಅಗಸೆ ಅಂದರೆ ಗ್ರಾಸ್ ಗ್ರೀನ್ ಫಾಡರು ಬೇಕು, ಬುಷ್ ಗ್ರೀನ್ ಫಾಡರು ಬೇಕು, ಟ್ರೀದಲ್ಲಿ ಇರುವಂಥದ್ದು ಗ್ರೀನ್ ಫಾಡರು ಬೇಕು, ಅಗಸೆ ಸೊಪ್ಪು ಅಂಥವು, ಇದು ನೀಮ್ ಸೊಪ್ಪು ಅಂಥವು ಬೇಕೇ ಬೇಕು, ಸಬಾಬುಲು ಬೇಕಾಗುತ್ತೆ, ಮ್ಯಾಂಡೇಟ್ರಿ.
ನೇಮು ಸಬಾಬುಲ್ಲ ಎಲ್ಲ ಬರುತ್ತೆ.
ಇನ್ನೊಂದು, ಬೇಲಿ ಮೆಂತ್ಯ ಇಲ್ಲದೆ ನಾನು ಲಾರ್ಜ್ ಸ್ಕೇಲ್ ಬ್ರೀಡಿಂಗ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ, ಬೇಕೇ ಬೇಕು.
ಅದೇ ಬ್ರೀಡಿಂಗ್ ಮಾಡೋರ್ಗೆ ಅದು ಬೇಕೇ ಬೇಕು.
ಏನಕ್ಕೆ ಅಂದರೆ ಈ ಸಣ್ಣ ಮರಿ ಹುಟ್ಟಿರುವಂಥ ಮರಿಗಳಿಗೆ ಮೊಟ್ಟ ಮೊದಲನೆಯ ಹಾಲು ಬಿಟ್ಟು ಬೇರೆ ಆಹಾರ ಹೆಜ್ಜು ಲೂಸನ್ನೇ ಆಗಿರಬೇಕು. ಬೇರೆದು ಯಾವ್ದಾದ್ರು ಕೊಟ್ಟರೆ ಡಿಸೆಂಟ್ರಿ ಹೊಡೆಯುತ್ತೆ. ಅಂದರೆ ಒಂದು ಒಂದು ವಾಲ್ಯೂಮ್ ತನಕ ತಿನ್ನತ್ತೆ, ಒಂದು ಒಂದು ಸ್ಟೇಜ್ ತನಕ ತಿನ್ನತ್ತೆ, ಆ ನಂತರ ಡಿಸೆಂಟ್ರಿ ಹೊಡೆಯುತ್ತೆ. ಇದು ಸ್ವಲ್ಪ ಜಾಸ್ತಿ ತಿಂದರೂ, ಬೇಲಿ ಮೆಂತೆ ಸ್ವಲ್ಪ ಜಾಸ್ತಿ ತಿಂದ್ರೂ ಸಮಸ್ಯೆ ಇಲ್ಲ, ಆರಾಮಾಗಿ ಮಾಡೋ ಹೋಗುತ್ತೆ, ಅಂದರೆ ಸರ್ವೈವ್ ಆಗುತ್ತೆ, ಏನು ಸಮಸ್ಯೆ ಬರೋಲ್ಲ. ಸೊ ಹಾಗಾಗಿ ಬ್ರೀಡಿಂಗ್ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀನಿ ಅಂದರೆ ಬೇಲಿ ಮೆಂತೆ ನೀವು ಹಾಕ್ಕೊಂಡಿರಲೇಬೇಕು, ಕಂಪಲ್ಷನ್ ಅದು. ಸೊ ಕೆಲವನಿಗೆ ಬೇಕು, ಕೆಲವನಿಗೆ ಬೇಡ. ಈಗ ನಮ್ಮ ಹತ್ರ ಅದು ಫಿಮೇಲ್ ಇಲ್ಲ ಅಂದಮೇಲೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಆಮೇಲೆ ಸು ಸು ಇದ್ರ ಕೇಳ್ತಾರೆ, ಯಾವುದು ಹೈಡ್ರೋಪಾನಿಕ್ಸು. ಹೈಡ್ರೋಪಾನಿಕ್ಸ್ ತುಂಬ ಒಳ್ಳೆ ಮೇವು. ಅಜೋಲಾ ಕೂಡ ಇದೆ, ಅಜೋಲಾದಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಸ್ವಲ್ಪ ತೊಳೆಯೋದು ಇಳೋದು ಲೇಬರ್ ಕೆಲಸ ಜಾಸ್ತಿ ಆಗುತ್ತೆ. ಬಟ್ ಹೈಡ್ರೋಪಾನಿಕ್ಸ್ ತುಂಬ ಈಸಿ. ಒಂದು ಕೆ ಜಿದಿಂದ ನೀವು ಏಳರಿಂದ ಎಂಟು ಕೆ ಜಿ ಮೇವು ತಕ್ಕೋಬೋದು. ಆಮೇಲೆ ಅದಕ್ಕೆ ನನಗೆ ನಂಬರ್ಸ್ ಜ್ಞಾಪಕ ಇಲ್ಲ, ಏನು ನ್ಯೂಟ್ರಿಷನ್ ವ್ಯಾಲ್ಯೂ ಇಷ್ಟು ವ್ಯಾಲ್ಯೂನ ಇಷ್ಟು ಮಾಡುತ್ತೆ ಅಂತ ಅಂದ್ಕೊಳ್ಳಿ ನ್ಯೂಟ್ರಿಷನ್ದು. ಸೊ ತುಂಬ ಒಳ್ಳೇದಾಯ್ತಲ್ಲ, ಒಂದು ಕೆ ಜಿಗೆ ಏಳು ಕೆ ಜಿ ಎಂಟು ಕೆ ಜಿ ಸಿಗ್ತಾ ಇದೆ, ಜೊತೆಯಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇಷ್ಟರಿಂದ ಇಷ್ಟಾಗ್ತಾ ಇದೆ ಅಂದರೆ ಒಳ್ಳೇದಲ್ವಾ. ಬಟ್ ಹೆಣ್ಮರಿಗೆ ಬೇಕು, ಗಂಡು ಮರಿಗೆ ಅವಶ್ಯಕತೆ ಬೀಳಲ್ಲ. ಹೆಣ್ಮರಿಗೆ ಕೊಡಿ, ಒಳ್ಳೆ ಹಾಲು ಕೊಡುತ್ತೆ, ಚೆನ್ನಾಗಿ ಬೀಟಲ್ ಗಿಟಲ್ ಇದ್ದವ್ರು ಬೇಕೇ ಬೇಕು. ಸೊ ಅದನ್ನು ಮಾಡ್ಕೋಬೋದು.